ನೋಡಿ ವೀಕ್ಷಕರೇ, ಬಹಳಷ್ಟು ಜನ ಎಲ್ಲ ಬರ್ತಾರೆ ಇಲ್ಲಿ ನೋಡೋದಕ್ಕೆ. ಬಟ್ ಆ ಈ ಸ್ಥಳದ ಮಹಿಮೆ ಮತ್ತು ಈ ಸ್ಥಳನ ನೋಡ್ಕೊಂಡು ಇದು ಯಾರು ನೋಡಿಲ್ಲ ಅಂತ ಅನ್ಕೊಂತೀನಿ. ದೇವಸ್ಥಾನದ ಹಿಂಭಾಗದಲ್ಲೇ ಇರೋದು ಇದು.
ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಹಿಂಭಾಗದಲ್ಲಿ ಸುವರ್ಣಮುಖಿ ಹೋಗುವ ದಾರಿಯ ಸಂದರ್ಭದಲ್ಲಿ ಇದು ರಾಮನು ಸಂಚಾರ ಮಾಡುವಂತ ಸ್ಥಳ ಆಗಿರುವಂತ ಬಾಯಾರಿಕೆ ಆಗುವಂತ ಸಂದರ್ಭದಲ್ಲಿ ರಾಮನು ಬಾಣವನ್ನ ಬಿಟ್ಟು ನೀರಿನ ನೀರನ್ನು ಸೃಷ್ಟಿಸಿ ಬಾಯಾರಿಕೆ ಇಂಗಿಸಿರುವಂತ ಸ್ಥಳ ಇದು ರಾಮಬಾಣ ಗುಂಡಿ ಅಂತ ಕರೆಯಲ್ಪಡುತ್ತದೆ.
ಇದು ಯಾವಾಗ್ಲೂ ಇದು ಬತ್ತೋದಿಲ್ಲ. ಇದು
ನೀರನ್ನು ಯಾವಾಗಲೂ ಶಾಶ್ವತವಾಗಿ ಇದ್
ಇದು ಏನಕ್ಕೆ ಉದ್ದೇಶ ಸರ್? ಇದು ಏನೋ ಇದಾಗ ಗ್ರಿಲ್ ಹಾಕ್ಬಿಟ್ಟಿದ್ದೀರಾ?
ಅಂದ್ರೆ ಗಲೀಜಾಗದ ಹಾಗೆ ಸ್ವಚ್ಛತೆ ಕಾಪಾಡೋದಕ್ಕೋಸ್ಕರ.
ಓ,
ಮತ್ತೆ ಇದು ಬಳಸೋದು ಅಂತ ಅಂದ್ರೆ ಒಂದು ಇತಿಹಾಸ ಉಳಿದಿದೆ.
ಇದು ಏನು ಏನಕ್ಕೆ ಬಳಸ್ತಾರೆ? ಇದು ಬಳಸ್ಬೋದಾ?
ಇವಾಗೆಲ್ಲ ನ್ಯಾಚುರಲ್ ಆಗಿ ಬೋರು ಅವೆಲ್ಲ ಬಂದಿದೆ.
ಹ್ಮ್ ಹ್ಮ್
ಈಗ ತೀರ್ಥಕ್ಕೆ ಏನಾರು ಬೇಕು ಅಂದಾಗ ಜಾತ್ರೆ ಸಂದರ್ಭಗಳಲ್ಲಿ ಇದನ್ನ ಉಪಯೋಗಿಸ್ತಾರೆ.
ದೇವಸ್ಥಾನದ ದೇವರ ಅಭಿಷೇಕಕ್ಕೆ ಏನಾನ ಬಳಸ್ತೀರಾ ಇದನ್ನ?
ಇಲ್ಲ, ದೇವ್ರ ಅಭ್ಯಾಸಕ್ಕಿಲ್ಲ. ಸುವರ್ಣಮುಖಿ ಸಂಬಂಧಪಟ್ಟಾಗ ಕಿರಿ ಪ್ರದಕ್ಷಿಣೆ ಹೋಗುವಾಗ ಇದನ್ನ ತೀರ್ಥಗಳನ್ನ ತಗೊಂಡು ಹೋಗ್ತಾರೆ.
ಹ್ಮ್ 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 ತಗೊಂಬೋದಾ ಇದು?
ಹಾ ತಗೋಬೋದು. ನೋಡಿ, ಎಷ್ಟು ಆಳನೇ ಇಲ್ಲ, ಇದು ಒಂದೇ ಬಂಡೆ, ಆಳನೇ ಇಲ್ಲ.
ನೋಡಿ ವೀಕ್ಷಕರೇ, ಓ ಒಂದೇ ಬಂಡೆ. ನೋಡಿ ವೀಕ್ಷಕರೇ, ಇಲ್ಲಿಗೆ ಬರುವಂತ ಭೇಟಿ ನೀ ನೀಡತಕ್ಕಂಥ ವೀಕ್ಷಕರು ಯಾರೇ ಇರ್ಬೋದು, ಇಲ್ಲಿ ಬಂದಾಗ ಇದನ್ನ ನೋಡೋದನ್ನ ಮರಿಬೇಡಿ. ಈ ಶ್ರೀರಾಮರು ಆ ಬಾಯಾರಿಕೆ ಆದಾಗ ಇಲ್ಲಿ ಬಂದು ಒಂದೇ ಬಾಣದಿಂದ ಬಿಟ್ಟಿರ್ತಕ್ಕಂಥ ಸ್ಥಳ, ಒಂದೇ ಬಂಡೆಯಲ್ಲಿ ಆ ಅತಿ ನೀರು ಉತ್ಪತ್ತಿಯಾಗಿದಂತಹ ಸ್ಥಳ.
ನೀರು ಉತ್ಪತ್ತಿಯಾಗಿ ಬಾಯಾರಿಕೆಯನ್ನು ಇಂಗಿಸಿ ಇಂಗಿಸ್ಕೊಳ್ಳೋಕ್ಕಾಗಿ ಇದು ರಾಮಬಾಣ ಗುಂಡಿ.
ನೋಡಿ, ಅಷ್ಟೊಂದು ನೀರಿಲ್ಲ, ಬಟ್ ಆದ್ರೆ ಯಾವಾಗ್ಲೂ ಇದು ನೀರು ಇಂಗೋದೇ ಇಲ್ಲ ಅಂತೆ.
ನೀರು ಇಂಗೋದಿಲ್ಲ.
ಯಾವುದೇ ಒಂದು ಎಷ್ಟೇ ಒಂದು ಯಾವುದೇ ಒಂದು ಸೀಸನ್ ಬಂದ್ರು
ಅರ್ಧ ಅಡಿ ಎಂತ ಬೇಸಿಗೆದ್ರೆ ಅರ್ಧ ಅಡಿ ನೀರು ಇದ್ದೇ ಇರುತ್ತೆ.
ನೀರಿದ್ದೇ ಇರುತ್ತೆ.